ಕೆಎಸ್ಆರ್ಟಿಸಿಯಲ್ಲಿ ಲಂಚತನಕ್ಕೆ ಕಡಿವಾಣ ಹಾಕೋಕೆ ಸಾಧ್ಯವೇ ಇಲ್ವಾ? ಇಂಥದ್ದೊಂದು ಪ್ರಶ್ನೆ ಇದೀಗ ಉದ್ಭವಿಸಿದೆ. ಭ್ರಷ್ಟಾಚಾರಕ್ಕೆ ಡಿಜಿಟಲ್ ಟಚ್ ಸಿಕ್ಕಿದೆ. ಸಂಸ್ಥೆಯಲ್ಲಿ ಡಿಜಿಟಲ್ ಮೂಲಕ ಲಂಚ ಪಡೀತಿರುವುದು ಈಗ ಬೆಳಕಿಗೆ ಬಂದಿದೆ. ಒಂದೇ ತಿಂಗಳಲ್ಲಿ ಇಬ್ಬರು ಮಹಿಳಾ ಅಧಿಕಾರಿಗಳು ಬರೋಬ್ಬರಿ ಅರವತ್ತಾರು ಸಾವಿರ ಲಂಚ ಸ್ವೀಕರಿಸಿದ್ದು ಎಂಡಿಗೆ ನೌಕರ ಒಬ್ಬ ದೂರು ಕೊಟ್ಟಿದ್ದಾನೆ.
ಕೆಎಸ್ಆರ್ಟಿಸಿಯಲ್ಲಿ ಡಿಜಿಟಲ್ ಮೂಲಕ ಲಂಚ ವಸೂಲಿ, ಮಹಿಳಾ ಅಧಿಕಾರಿಗಳ ವಿರುದ್ಧ ಸಿಬ್ಬಂದಿ ಎಂಡಿಗೆ ದೂರು. ದೇಶದಲ್ಲಿ ನಂಬರ್ ಒನ್ ಸಾರಿಗೆ ಸಂಸ್ಥೆ ಅಂದ್ರೆ ಅದು ಕೆಎಸ್ಆರ್ಟಿಸಿ. ಎಂಥ ಪ್ರತಿಷ್ಠಿತ ಸಂಸ್ಥೆ ಡಿಜಿಟಲ್ ಪೇಮೆಂಟ್ ವಿಚಾರದಲ್ಲೂ ಇತ್ತೀಚೆಗೆ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿತ್ತು. ನಿಗಮವೇ ಡಿಜಿಟಲ್ ಆದ್ಮೇಲೆ ನಾವ್ಯಾಕೆ ಆಗ್ಬಾರ್ದು ಅಂದ್ಕೊಂಡಿದ್ದ ಕೆಲ ಅಧಿಕಾರಿಗಳು ಡ್ರೈವರ್ಸ್ನಿಂದ ಡಿಜಿಟಲ್ ಮೂಲಕ ಲಂಚ ಪಡೆಯುತ್ತಿದ್ದಾರಂತೆ. ಕೆಎಸ್ಆರ್ಟಿಸಿ ಡಿಪೋ ಒಂದರ ಇಬ್ಬರು ಮಹಿಳಾ ಎಟಿಎಸ್ ಅಧಿಕಾರಿಗಳು ಡ್ರೈವರ್, ಕಂಡಕ್ಟರ್ ಲಂಚದ ಆರೋಪ ಮಾಡಿ ಸಾಕ್ಷಿ ಸಮೇತ ಕೆಎಸ್ಆರ್ಟಿಸಿ ಎಂಡಿಗೆ ದೂರು ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಕಳೆದ ಮೂರು ತಿಂಗಳಲ್ಲಿ ಕೆಎಸ್ಆರ್ಟಿಸಿ ಡಿಪೋ ಒಂದರ ಎಟಿಎಸ್ ಆಗಿರುವ ಸ್ವಪ್ನ ಹಾಗೂ ಸಂಗೀತ ಬರೋಬ್ಬರಿ ಅರವತ್ತಾರು ಸಾವಿರ ಲಂಚದ ಹಣ ಪಡೆದಿದ್ದಾರಂತೆ. ಲಾಂಗ್ ರೂಟ್ ಹೋಗೋಕೆ ಹೆಚ್ಚು ಕಲೆಕ್ಷನ್ ಬರುವ ಮಾರ್ಗಗಳು ಬೇಕು ಅಂದ್ರೆ ಇಂತಿಷ್ಟೇ ಹಣ ಕೊಡಬೇಕು ಅಂತ ಅಲಿಖಿತ ನಿಯಮ ಮಾಡಿದ್ದಾರಂತೆ. ಅದರ ಪ್ರಕಾರ ಅಧಿಕಾರಿಗಳು ನಿಗದಿಪಡಿಸಿದ್ದ ಹಣವನ್ನ ಕೊಟ್ರೆ ಮಾತ್ರ ಡಿಪೋದಿಂದ ಬಸ್ಗಳನ್ನ ಹೊರತೆಗೆಯಲು ಅವಕಾಶ ಕೊಡ್ತಾರಂತೆ.
K S R T C depot ಒಂದರಲ್ಲಿ ಸಂಗೀತ ಮತ್ತು ಸ್ವಪ್ನ ಅನ್ನುವಂಥ ಅಧಿಕಾರಿಗಳು, ಮೇಲಧಿಕಾರಿಗಳು ಮಾರ್ಗದ ವಿಚಾರವಾಗಿ ಲಂಚದ ಹಣ ಪಡೆದಿದ್ದಾರೆ ಎಂದು ವ್ಯವಸ್ಥಾಪಕ ನಿರ್ದೇಶಕರುಗಳಿಗೆ ದೂರು ಕೊಟ್ಟರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇದೊಂದೇ ಅಲ್ಲ, ಹಲವಾರು ಡಿಪೋಗಳಲ್ಲಿ ಕೆಲವೊಂದು ಅಧಿಕಾರಿಗಳು ಈ ರೀತಿ ಲಂಚ ಪಡೀತಾರೆ. ದೂರು ಕೊಟ್ಟರೂ ಕೂಡ ಕ್ರಮ ಕೈಗೊಳ್ಳಲ್ಲ ಅಂದರೆ ಎಷ್ಟು ಸರಿ? ಅದೇ ಒಬ್ಬ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳೇನಾದ್ರು ತಪ್ಪು ಮಾಡಿದಾಗ ಅವ್ರಿಗೆ ಏನಾದ್ರು ದೂರು ಕೊಟ್ಟರೆ ಇಮಿಡಿಯೇಟ್ಲಿ ಕ್ರಮ ಮಾಡ್ತಾರೆ. ಇವತ್ತು ಭಾರತ ದೇಶದಲ್ಲಿ ಒಬ್ರಿಗೊಂದೊಂದು ಕಾನೂನು ಅಂತ ಇಲ್ಲ. ಇಡೀ ದೇಶದಲ್ಲಿ ಇಡೀ ಪ್ರಜೆಗೆ ಎಲ್ಲ ರೀತಿ ಒಂದೇ ರೀತಿ ಕಾನೂನು ಇರುವಂಥದ್ದು. ಇಲ್ಲಿ ಅದೇ ಕಂಡಕ್ಟ್ರು ಟಿಕೆಟ್ನ ಕೊಟ್ಟಿಲ್ಲ ಅಂತ ಅಂದ್ರೆ ಇಮಿಡಿಯೇಟ್ಲಿ ಅವ್ರನ್ನ ಸಸ್ಪೆಂಡು, ಡಿಸ್ಮಿಸ್ಗಳು ಮಾಡ್ತಾರೆ, ತಪ್ಪಿಸ್ಕೊಂಡಿರುವಂಥ ಜನಗಳಿಗೂ ಕೂಡ. ಇಲ್ಲಿ ಅಧಿಕಾರಿಗಳು ಈ ರೀತಿ ಲಂಚ ಪಡಿತಾ ಇದ್ದಾರೆ ಅಂತೇಳಿ ದೂರು ಕೊಟ್ಟರು ಕೂಡ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ದಾರೆ ಆಡಳಿತ ಮಂಡಳಿ ಮತ್ತೆ ಸರ್ಕಾರ? ಸನ್ಮಾನ್ಯ ಸಾರಿಗೆ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಯಾವ ರೀತಿ ಬಿಸಿಯಾಗಿದ್ದಾರೆ? ಅವರು ಕೂಡ ದೂರು ಕೊಟ್ಟಿದ್ದಾರೆ.
ಇಷ್ಟೆಲ್ಲ ಮಾಡಿದ್ರು ಇದು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇದನ್ನ ನಾವು ಖಂಡಿಸ್ತೇವೆ.
ಸದ್ಯ ನೌಕರನೊಬ್ಬ ಕೊಟ್ಟಿರೋ ದೂರನ್ನ ಕೆಎಸ್ಆರ್ಟಿಸಿ ಗಂಭೀರವಾಗಿ ಪರಿಗಣಿಸಿದ್ದು ಆಂತರಿಕ ತನಿಖೆ ನಡೆಸಲು ಸೂಚಿಸಿದೆ. ಕೇವಲ ಇದೊಂದೇ ಡಿಪೋ ಅಲ್ಲ, ಬಹುತೇಕ ಡಿಪೋಗಳಲ್ಲೂ ಇದೇ ಮಾದರಿಯಲ್ಲಿ ಲಂಚತನ ತಾಂಡವವಾಡ್ತಾ ಇದ್ದು, ಇದಕ್ಕೆ ಕಂಪ್ಲೀಟ್ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಯಾವ ಕ್ರಮ ಕೈಗೊಳ್ಳುತ್ತೆ ಅಂತ ಕಾದು ನೋಡಬೇಕಾಗಿದೆ. Ullasias Kiruvase, Guarantee News, Bengaluru.